ಹಾಯ್ ಹಲೋ, ಹೆಂಗಿದ್ರಿ ಎಲ್ಲರೂ? ಆರಾಮ? ನಾವು ಬೇ ಆರಾಮ ಇದ್ದೀವಿ ನೋಡ್ರಿ. ಬರ್ರಿ, ರಾಧಾಕೃಷ್ಣ ಚಾನಲ್ಗೆ ಸ್ವಾಗತ ನಿಮಗೆ. ಬರ್ರಿ, ಇವತ್ತಿನ ಬ್ಲಾಗ್ ಏನಂತ ನೋಡ್ಕೊ. ಚಪಾತಿ ಹಿಟ್ಟು ನಾದಿಟ್ಟಿದ್ದೆ ರೀ ಮಗನಿಗೆ ಡಬ್ಬಿ ಕಟ್ಲಕ್ಕ. ಪತ್ತಗೋಬಿ ಪಲ್ಯ ಮಾಡ್ಬೇಕು ಅನ್ಕೊಂಡಿದ್ದೆ. ಪತ್ತಗೋಬಿ ಎಲ್ಲ ಸಣ್ಣದಾಗಿ ಹೋಳಿ ಗ್ಯಾಸಿನ ಮೇಲೆ ಒಂದು ಸಣ್ಣ ಉರಿ ಮೇಲೆ ಕೆಂಪಾಗಿ ಹೊಳ್ಕೊಂಡು ನೀರು ಹಾಕಲ್ದೇ ಪಲ್ಯ ಮಾಡ್ಬೇಕು ರೀ, ಚಲೋ ಆಯ್ತದ. ನೀರು ಹಾಕ್ಬಾರ್ದ್ರಿ ಒಟ್ಟು. ಮತ್ತು ಅವನಿಗೆ ಚಪಾತಿ ಪಲ್ಯ ಮಾಡಿಕೊಟ್ಟಾರಿ. ಮತ್ತು ನಾವು ರೊಟ್ಟಿ ಮಾಡ್ಕೋಬೇಕಂದ್ರೆ ರೊಟ್ಟಿ ಹಿಟ್ಟು ನಾದ್ಲತ್ತಿದೆ. ರೊಟ್ಟಿ ಮಾಡ್ಬೇಕು ಅನ್ಕೊಲತ್ತಿದೆ. ರೊಟ್ಟಿ ಮಾಡಿಟ್ಟು ಬೇರೆ ಕೆಲಸ ಎಲ್ಲ ಮಾಡ್ಕೋಬೇಕ್ರಿ. ಮಗನಿಗೆ ಡಬ್ಬಿ ಕಟ್ಟಿ ಟಿಫನ್ ಕಟ್ಟಿ ಕಳ್ಸ್ದೆ ಸ್ಕೂಲಿಗೆ. ಮತ್ತು ಆಮೇಲಿಂದ ರೊಟ್ಟಿ ಮಾಡಿ ಪೂಜೆ ಮಾಡಿ ಮತ್ತು ಉಳ್ಕಿದ ಕೆಲಸ ಮಾಡ್ಬೇಕ್ರಿ. ನನ್ನ ಮಗ ನೋಡ್ರಿ ಹ್ಯಾಂಗೆ ಮಾಡ್ಲತ್ತಾನ. ರೊಟ್ಟಿ ಮಾಡ್ಲತ್ರ ಅವ ಭೀ ರೊಟ್ಟಿ ಮಾಡ್ತೀನಿ ಅಂತ ನಿಂದಿರ್ತಾನೆ ರೀ. ರೊಟ್ಟಿ ಆಯಿತು, ಇದಕ್ಕೆ ಹಂಚಿನ ಮೇಲೆ ಹಾಕ್ದೆ. ನೀರು ಹಚ್ಕೊಳತ್ತಿದೆ. ನೀರು ಹಚ್ಕೊಂಡು ಬೇಯಿಸಿದ ನಂತರ ತಿರುವಿ ಹಾಕ್ಬೇಕು ಇದಕ್ಕೆ. ತಿರುವಿ ಹಾಕಿದೆ ರೀ. ರೊಟ್ಟಿ ಆಯ್ತದ ಈಗ. ನನ್ನ ಮಗನಿಗೆ ಊಟ ಮಾಡಿಸಿ ಮಲಗಿಸ್ದೆ ರೀ. ಜೋಗುಳ್ದಾಗ ಮಕ್ಕೋತಾನ ನನ್ನ ಮಗ. ಜೋಗುಳ್ದಾಗ ಹಾಕಿಬಿಟ್ಟ ಅಂದ್ರೆ ಒಂದು 2-3 ಗಂಟೆ ಮಕ್ಕೋತಾನ. ಅಷ್ಟೋ ತನಕ ನಾ ಮನೆಗಿದ್ದ ಕೆಲಸ ಎಲ್ಲ ಮಾಡ್ಕೋತೀನಿ ನೋಡಿರಿ. ಇನ್ನೊಂದು ನಿಮಗೆ ವಿಷಯ ಹೇಳ್ಬೇಕಲ್ಲತ್ತೀನಿ ರೀ. ನಮ್ಮ ಜೀವನದಾಗ ಧೈರ್ಯ ಎಂಬುದು ಭಾಳ ಮುಖ್ಯ ಅದ ರೀ. ಯಾಕಂದ್ರೆ ನನಗೆ ಕೆಲವು ಜನ ಹೆಣ್ಮಕ್ಳು ಹೇಳ್ತಿರ್ತಾರೆ ರೀ, ಈ ಜೀವನ ಅನ್ನೋದೇ ಬೇಸರ ಆಗ್ಬಿಟ್ಟದ, ಏನು ಮಾಡಿದ್ರೂ ಒಟ್ಟು ಒಂದಿದ್ರೆ ಒಂದಿರಲ್ದು, ಸಾಕಾಗೋಗ್ಬಿಟ್ಟದ ಈ ಜೀವನ ಅಂದ್ರೆ ಬೇಸತ್ತು ಹೋಗ್ಯದ, ಯಾಕಾರ ದೇವ್ರು ನಮ್ಗೆ ಕಷ್ಟ ಕೊಡ್ತಾನ ಅಂತ ಅನ್ಕೋತಾರೆ ರೀ. ಹಂಗೆ ಯಾಕೆ ಅನ್ಕೋಬೇಕು ರೀ? ನಮ್ಗೆ ದೇವರು ಈ ಜನ್ಮ ಕೊಟ್ಟನ ಅಂದ್ರೆ ಒಂದು ಉದ್ದೇಶ ಸಲಕೆ ಕೊಟ್ಟಿರ್ತಾನೆ ರೀ. ಆ ಜನ್ಮ ನಾವು ಸಾರ್ಥಕ ಮಾಡ್ಕೋಬೇಕು ರೀ. ನಮ್ಮ ಜೀವನದ ಧೈರ್ಯ ಎಂಬುದು ಭಾಳ ಮುಖ್ಯ ಅದ ರೀ. ಧೈರ್ಯ ಕಳ್ಕೊಂಡಿವಿ ಅಂದ್ರೆ ಮುಂದಿನ ಕೆಲಸ ಕೂಡ ನಮಗೆ ಆಗಲ್ಲ ರೀ. ಧೈರ್ಯ ತೊಗೋಬೇಕು ರೀ ಜೀವನದಾಗ, ಏನಾದ್ರೂ ಧೈರ್ಯ ತೊಗೋಬೇಕು. ಕಷ್ಟಗಳು ಬರ್ತಾವ, ಯಾಕೆ ಬರ್ತಾವ? ಆ ದೇವ್ರು ನಮ್ಗೆ ಕಷ್ಟಗಳು ಕೊಡ್ತಾನ, ಅದಕ್ಕೊಂದು ಪರಿಹಾರ ಇದ್ದೇ ಇರ್ತದೆ ರೀ. ಅದಕ್ಕೆ ಯಾಕೆ ನಾವು ಅಂಜಬೇಕು? ಮನುಷ್ಯನ ಜನ್ಮಕ್ಕೆ ಕಷ್ಟ ಇದ್ದೇ ಇರ್ತಾವಲ್ಲ ರೀ, ಯಾಕೆ ಅದಕ್ಕೆ ಅಂಜಬೇಕು? ಅದಕ್ಕೆ ಅಂಜಬಾರ್ದು ರೀ. ಯಾವ ಜೀವನದಾಗ ಭೀ ಕಷ್ಟ ಬಂದ್ರೆ ಅಂಜಬೇಡ್ರಿ, ಅದಕ್ಕೆ ಎದುರಿಸ್ರಿ, ಧೈರ್ಯ ಎದೆ ಕೊಟ್ಟು ಎದುರಿಸ್ರಿ. ಕಷ್ಟ ಮನುಷ್ಯ ಬರಲ್ದೇನೆ ಮರಕ್ಕಂತೂ ಬರಲ್ರಿ. ಜೀವನ ಇರೋದು ಒಂದೇ ರೀ. ಅದು ಇದು ಕಲಿಯುಗದಾಗಂತೂ 100 ವರ್ಷ ಅಂತ ಅಂತಾರೆ, ಅಂದರೂ 50-60 ವರ್ಷ ರೀ. ಅದಕ್ಕೆ ಯಾರೂ ಧೈರ್ಯ ಕಳ್ಕೊಬೇಡ್ರಿ, ಎಲ್ಲರೂ ಧೈರ್ಯಲಿಂದ ನಿಮ್ಮ ಜೀವನ ನಡೆಸ್ರಿ. ಇಷ್ಟು ಹೇಳ್ತೀನಿ ರೀ. ನನ್ನ ಮಗ ಬಂದನ್ ರೀ ಸ್ಕೂಲಿಂದ ಬಂದು ಏನಾರ ಇಷ್ಟು ತಿಂಡಿ ತಿಂದು ಹೋಮ್ವರ್ಕ್ ಮಾಡ್ಕೊತ ಕೂಡ್ತಾನೆ ರೀ. ಅವನು ಹೋಮ್ವರ್ಕ್ ಮುಗಿಸೋ ತನಕ ನಾ ಅಡ್ಗೆ ಕೆಲಸದ ಮಾಡ್ಕೋತೀನಿ. ಮತ್ತು ಅವ್ನಿಗೆ ಅವ್ನ ಮುಂದೆ ಕುಂತು ಅವನಿಗೆ ಹೋಮ್ವರ್ಕ್ ಮಾಡಿಸ್ಬೇಕು. ಅವನಿಗೆ ಇಬ್ಬರು ಕುಂತಾರ. ಅಣ್ಣ ಬರ್ಲತ್ತರ ತಮ್ಮ ಬರಿತೆ ಅಂತೇಳಿ ಕಾಪಿ ತೊಗೊಂಡು ಕೂಡ್ತಾನೆ.
ಇಬ್ಬರು ಜಗಳ ಆಡ್ಕೋತಾರ, ಆಟ ಆಡ್ತಾರ, ಎಲ್ಲನೇ ಮಾಡ್ತಾರೆ. ಅವ ಹೋಮ್ವರ್ಕ್ ಮಾಡ್ಲತ್ರ ಇವ ಹೋಗಿ ಕುಂತು ಆಟ ಆಡ್ಬೇಕಂತಾನೆ. ನೋಡ್ರಿ ಹೆಂಗೆ ಮಾಡ್ಲತ್ತಾನ. ಇವತ್ತು ನಮ್ಮ ಗಲ್ಲಿದಾಗ ಗಣಪತಿ ಕೂಡ್ಸ್ಯಾರ್ರಿ. ನಮ್ಮ ಮನೆ ಬಾಜುನೇ ಗಣಪತಿ ಕೂಡ್ಸ್ಯಾರ. ಗಣಪತಿ ಹೋಗ್ಬೇಕಂತೇಳಿ ಶೀರಾ ಮಾಡ್ಕೊಲತ್ತಿದ್ದೆ ರೀ. ನೈವೇದ್ಯ ತೊಗೊಂಡು ಹೋಗ್ಬೇಕಂತ ಶೀರಾ ಮಾಡ್ಕೊಲತ್ತಿದ್ದೆ. ಅದಕ್ಕೆ ರವೆ ಹುರ್ಕೊಲತ್ತಿದ್ದೆ. ತುಪ್ಪ ಹಚ್ಚಿ ರವೆ ಕೆಂಪಾಗಿ ಹುರ್ಕೊಂಡು ಶೀರಾ ಮಾಡ್ಕೊಂಡು ಗಣಪತಿ ನೈವೇದ್ಯ ತೊಗೊಂಡು ಹೋಯ್ತೆ ರೀ. ಗಣಪತಿ ನೈವೇದ್ಯ ತೊಗೊಂಡು ಹೋಗ್ಬೇಕಂತೇಳಿ ಶೀರಾ ಮಾಡ್ಕೊಲತ್ತಿದ್ದೆ. ಚಲೋ ತುಪ್ಪದಾಗ ಕೆಂಪಾಗಿ ಹುರ್ಕೊಂಡು ಶೀರಾ ಮಾಡ್ಕೊಂಡು ಹೋಯ್ತೀನಿ ರೀ. ಗಣಪತಿ ನೈವೇದ್ಯ ತೊಗೊಂಡು ಹೋಗ್ಬೇಕಂತೇಳಿ ಮಾಡ್ಲತ್ತಿದ್ದೆ. ಹುರ್ಕೊಂಡಾದ್ಮೇಲೆ ನೀರು ಹಾಕಿ ಸಕ್ಕರೆ, ಇಲಚ್ಚಿ, ಕಾಜು, ಬಾದಾಮ್ ಎಲ್ಲ ಹಾಕಿ ಕಲಸ್ಲತ್ತಿದೆ. ಕಲಸ್ಕೊಂಡು ಪ್ರಸಾದ ಮಾಡ್ಕೊಂಡು ಗಣಪತಿ ನೈವೇದ್ಯ ತೊಗೊಂಡು ಹೋಯ್ತೆ ರೀ. ಗಲ್ಲಿ ಒಳಗೆ ಗಣಪತಿ ಕೂಡ್ಸ್ಯಾರ್ರಿ. ಮನೆ ಬಾಜು ಎಲ್ಲ ಸಣ್ಣ ಸಣ್ಣ ಹುಡುಗರು ಕೂಡ್ಸ್ಯಾರಿ. ದೊಡ್ಡೋರು ಬೇರೆ ಕೂಡಿಸ್ತಾರೆ ರೀ, ಸಣ್ಣವ್ರು ಬೇರೆ ಕೂಡಿಸ್ತಾರೆ. ಸಣ್ಣ ಸಣ್ಣ ಹುಡುಗರು ಕೂಡ್ಸತ್ತಾರೆ ರೀ. ಗಲ್ಲಿ ನಮ್ಮ ಮನೆ ಬಾಜುನೇ ಅದ. ಎಲ್ಲ ಮನೆ ಆಜು ಬಾಜುದವರೆಲ್ಲ ಒಂದು ಒಂದು ಮುಂಜಾನೆ ಒಬ್ಬರು, ಸಂಜೆಗೊಬ್ಬರು ನೈವೇದ್ಯ ತೊಗೊಂಡು ಮಾಡ್ಕೊಂಡು ಹೋಗಿ ಗಣಪತಿಗೆ ತೋರಿ ಎಲ್ಲ ಬಂದವರಿಗೆಲ್ಲ ನೈವೇದ್ಯ ಹಂಚ್ಬೇಕು ರೀ. ಇವತ್ತು ನಾ ಮಾಡ್ಕೊಂಡು ಹೋಗಿದ್ದೆ. ಎಲ್ಲರಿಗೆ ಪ್ರಸಾದ ಕೊಟ್ಟರಿ. ಡೈಲಿ ಒಬ್ಬೊಬ್ಬರು ಒಂದೊಂದು ಮನೆ ಫಿಕ್ಸ್ ಅದ ರೀ. ಮುಂಜಾನೆ ಒಬ್ಬರು, ಸಂಜೆಗೆ ಒಬ್ಬರು ನೈವೇದ್ಯ ಮಾಡ್ಕೊಂಡು ಗಣಪತಿಗೆ ತೋರಿ ಎಲ್ಲರಿಗೆ ಹಂಚಿ ಬರ್ಬೇಕು ರೀ. ಸಣ್ಣ ಸಣ್ಣ ಹುಡುಗರು ಮಾಡ್ಲತ್ತಾರಲ್ಲ ರೀ, ಅದಕ್ಕೋಸ್ಕರ ಎಲ್ಲರೂ ಎಲ್ಲರ ಮನ್ಯಾಗ ನೈವೇದ್ಯ ಮಾಡಿ ಎಲ್ಲರಿಗೆ ನೈವೇದ್ಯ ಪ್ರಸಾದ ಹಂಚ್ಬೇಕು ರೀ. ಗಲ್ಲಿ ಒಳಗೆ ಸಣ್ಣ ಸಣ್ಣ ಹುಡುಗರು ಕೂಡ್ಸ್ಯಾರ ರೀ. ಮನೆ ಬಾಜುನೇ ಅದ ಗಣಪತಿ. ಪ್ರಸಾದ ಮಾಡ್ಕೊಂಡು ಹೋಗಿದ್ದೆ ರೀ. ಪೂಜೆ ಮಾಡತ್ತಾರ ಎಲ್ಲ ಸಣ್ಣ ಸಣ್ಣ ಹುಡುಗರ್ದೆ ಎಲ್ಲ ಇಲ್ಲಿ ಕಾರ್ಬಾರ್ ಅವ್ರದ್ದೇ ನಡೀತದೆ ರೀ. ಎಲ್ಲ ಸಣ್ಣ ಸಣ್ಣ ಹುಡುಗರೇ ಪೂಜೆ ಮಾಡೋದು, ಎಲ್ಲ ಮಾಡೋದು, ಪಟ್ಟಿ ಮಾಡೋದು ಎಲ್ಲ ಸಣ್ಣ ಸಣ್ಣ ಹುಡುಗರೇ ಮಾಡ್ತಾರೆ. ಮನೆ ಬಾಜುನೇ ಕೂಡ್ಸ್ಯಾರ. ವರ್ಷಕ್ಕೊಮ್ಮೆ ಕೂಡಿಸ್ತಾರೆ ರೀ. ದೊಡ್ಡೋರು ಬೇರೆ ಕೂಡಿಸ್ತಾರೆ, ಸಣ್ಣವ್ರು ಬೇರೆ ಕೂಡಿಸ್ತಾರೆ. ಎಲ್ಲ ಸಣ್ಣ ಸಣ್ಣ ಹುಡುಗರೇ ಅವ ನೋಡ್ರಿ. ಮನೆಗೊಬ್ಬರು ಪ್ರಸಾದ ಮಾಡ್ಬೇಕು ರೀ ದಿನ ಒಬ್ಬೊಬ್ಬರು. ಸಣ್ಣ ಹುಡುಗರೇ ಪೂಜೆ ಮಾಡ್ಲತ್ತಾರ ನೋಡ್ರಿ. ಪೂಜೆ ಆಯಿತು, ಆರತಿ ಮಾಡ್ಲತ್ತಾರ ರೀ. ಹಾಡು ಹಾಡ್ತಾರೆ ಈಗ.
ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು ನಿನ್ನ ಸನ್ನಿಧಾನಕ್ಕೆ ತಲೆಬಾಗಿ ಕೈ ಮುಗಿದು ಬೇಡುವ ಭಕ್ತರಿಗೆ ನೀ ದಯ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ, ಸಾಧನೆಗೆ ನೀನೆ ಕಾರಣ. ಈ ಏಳು ಲೋಕದ ಈ ಕರದ ಸಾಧನೆಗೆ ನೀನೆ ಕಾರಣ. ನಿನ್ನದೊಮ್ಮೆ ನೋಟದ ಒಂದು ಹೊನ್ನ ಕಿರಣ ನೀಡಿದರೆ ಸಾಕಯ್ಯ ಜನ್ಮ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ.